ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ತುಂಬ ದಿನ ಆದಮೇಲೆ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಆಲ್ಮೋಸ್ಟ್ 1 ವೀಕ್ ಬ್ಯಾಕಲ್ಲಿ ಶೂಟ್ ಮಾಡಿರುವಂತಹ video. So but it's okay, ನಿಮಗೂ ಕೂಡ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪ ಮೋಟಿವೇಶ್ನಲ್ ಆಗಿ ಕೂಡ ಇರ್ಬೋದು ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು 21 ಡೇಸ್ ಚಾಲೆಂಜ್ ಅಂತ ಹೇಳಿ ಶುರು ಮಾಡಿ ಶಾರ್ಟ್ಸ್ನ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ. ಬಟ್ ಆದರೆ ಸ್ವಲ್ಪ ಕಾರಣಾಂತರಗಳಿಂದ ನಾನು ಅದನ್ನ ಕಂಟಿನ್ಯೂ ಮಾಡಲಿಲ್ಲ. ಯಾಕೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಏನೆಲ್ಲ ರೀಸನ್ಸ್ ಇತ್ತು, ಹಾಗೆ ಇಷ್ಟು ದಿನ ವ್ಲಾಗಲ್ಲಿ ಯಾಕೆ ಇಷ್ಟು ಡಿಸ್ಕಂಟಿನ್ಯೂಟಿ ಇತ್ತು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪ ಮೋಟಿವೇಶ್ನಲ್ ಆಗಿ ಕೂಡ ಇರ್ಬೋದು ಅಂತ ಅಂದ್ಕೊಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಬಂದುಬಿಟ್ಟು ನಾನು ಬೆಳಗ್ಗೆ 5 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. 5 ಗಂಟೆಗೆ ಎದ್ದಿದ ತಕ್ಷಣ ಸ್ವಲ್ಪ ನಾನು ಫ್ರೆಶನ್ ಅಪ್ ಆಗಿಬಿಟ್ಟು ಹೊರಗಡೆ ಹೋಗ್ತೀನಿ. ಸ್ವಲ್ಪ ಕಾರಿಡಾರಲ್ಲಿ ಒಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ನಂತರ ಮನೆಯೊಳಗಡೆ ಬಂದು ನಾನು ಸ್ವಲ್ಪ ಲೈಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ನಂತರ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಮೀನ್ಸ್ ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ, ಜಸ್ಟು ಕಸ ಗುಡಿಸಿ ನೆಲ ಒರೆಸೋದು, ರಂಗೋಲಿ ಹಾಕೋದು ಮಾತ್ರ ಇರುತ್ತೆ ಅಷ್ಟೇ. ಅದೆಲ್ಲನೂ ಮುಗಿಸ್ಕೊಂಡು ಒಂದು ಲೋಟ ನೀರು ಕುಡಿದು ನಂತರ ಸ್ನಾನ ಮಾಡ್ಕೊಂಡು ಬಂದು ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ, ಮೀನ್ಸ್ ದೀಪ ಹಚ್ಚುತ್ತೀನಿ. ಆದಷ್ಟು ಬೆಳಗ್ಗೆ ಬೇಗನೆ ಎದ್ದಾಗ 6 ಗಂಟೆ ಒಳಗಡೆ ಪೂಜೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಮಾಡ್ತೀನಿಲ್ಲ, ಬೆಳಗ್ಗೆ ಬೇಗ ಎದ್ದಾಗ ಆದಷ್ಟು ಪೂಜೆನ ಬೇಗ ಮಾಡ್ಕೊಳ್ತೀನಿ. ಸೊ ಅವತ್ತಿನ ದಿನ ನನಗೂ ಕೂಡ ಏನೋ ಒಂದು ಫ್ರೆಶ್ನೆಸ್ ಹಾಗೆ ಪಾಸಿಟಿವ್ ಫೀಲ್ ಇರುತ್ತೆ ಅಂತ ನಾನು ಇದುವರೆಗೂ ಫೀಲ್ ಮಾಡಿದ್ದೀನಿ ಅದನ್ನು. ಹಾಗಾಗಿ ನಂತರ ಪೂಜೆ ಎಲ್ಲ ಮಾಡಿದ ಮೇಲೆ ನನ್ನ ಒಂದು ಮೀನ್ಸ್ ಟಾಸ್ಕ್ಗಳೇನಿರುತ್ತೆ ಅದ್ರ ಬಗ್ಗೆ ಗಮನ ಕೊಡ್ತೀನಿ. ಇವತ್ತು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಜೀರಿಗೆ ಕಷಾಯನ ಕುಡಿದು ನಂತರ ನಾನಿಲ್ಲಿ ಬ್ರೇಕ್ಫಾಸ್ಟಿಗೋಸ್ಕರ ಓಟ್ಸ್ ಮೀಲ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಓಟ್ಸು, ಹಾಗೆ 1 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸು, ಹಾಗೆ ಹಾಲನ್ನ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ. ಅದಕ್ಕೆ ನಾನಿವಾಗ ನಟ್ಸು, ಡ್ರೈ ಫ್ರೂಟ್ಸ್ ಹಾಗೆಯೇ ಫ್ರೂಟ್ಸ್ ಎಲ್ಲನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಜೇನುತುಪ್ಪ ಕೂಡ ಆ್ಯಡ್ ಮಾಡಿದ್ದೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನಿಮಗೂ ಯಾರಿಗಾರು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಟೈಮ್ ಇರಲ್ಲ, ಸಮ್ ಟೈಮ್ ವರ್ಕ್ ಪ್ರೆಷರಿಂದನೋ ಅಥವಾ ಬೇರೆ ಏನೋ ಟೆನ್ಷನಲ್ಲಿ ಯಾರಪ್ಪ ಇವತ್ತು ಕುಕ್ ಮಾಡ್ತಾರೆ ಅನ್ನೋ ಹಾಗಿದ್ರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ತುಂಬಾ ಸಿಂಪಲ್ ಹಾಗೆ ತುಂಬ ಬೇಗ ಕೂಡ ಆಗುತ್ತೆ. ಸೊ ನಂತರ ರೆಡಿಯಾಗಿ ನಾನು ಕೂಡ ಡ್ಯೂಟಿಗೆ ಹೋಗಿದ್ದೆ. ಸೊ ನಂತರ ಸಂಜೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಸಂಜೆ ಬಂದು ಡಿನ್ನರ್ಗೋಸ್ಕರ ನಾನಿವತ್ತು ಚಪಾತಿ ಹಾಗೆಯೇ ಕ್ಯಾಪ್ಸಿಕಮ್ ಕರಿನ ಮಾಡ್ಕೊಂಡಿದ್ದೆ. ಕ್ಯಾಪ್ಸಿಕಮ್ ಕರಿ ರೆಸಿಪಿ ಆಲ್ರೆಡಿ ನಾನು ಹಿಂದೆ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ಶೇರ್ ಮಾಡಿಲ್ಲ. ಅದಾದ ನಂತರ ಸ್ನೇಹಿತರೆ, ನಾನು ಹೇಳ್ತಿದ್ದೆ ಆವಾಗಲೇ ಯಾಕೆ ವ್ಲಾಗ್ನ ಮೀನ್ಸ್ ಮಿನಿ ವ್ಲಾಗ್ಸ್ನ ಸ್ಟಾಪ್ ಮಾಡಿದೆ ಅಂತ. ಸೊ ಏನಂದರೆ, ನಾವೇನೇ ಒಂದು ಕೆಲಸ ಮಾಡಲಿಕ್ಕೆ ಅಂತ ಶುರು ಮಾಡಿದರೂ ಕೂಡ motivation ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ತುಂಬ ಸಲ ನಾವೇನು ಎಕ್ಸ್ಪೆಕ್ಟ್ ಮಾಡಬಾರ್ದಪ್ಪ, ಇದು ನನ್ನ ಕೆಲಸ ಅಂತ ಮಾಡ್ಕೊಂಡು ಹೋಗೋಣ, ಯಾವ ವಿಚಾರದ ಬಗ್ಗೆ ಕೂಡ ಎಕ್ಸ್ಪೆಕ್ಟ್ ಮಾಡೋದು ಬೇಡ ಅಂತ ಎಷ್ಟೇ ಅಂದ್ಕೊಂಡ್ರು ಕೂಡ ಬಟ್ ನಮಗೂ ಕೂಡ ಏನಾದ್ರು ಒಂದು ರಿಟರ್ನ್ಸ್ ಅಂತ ಸಿಕ್ಕಾಗ ಇನ್ನೂ ಖುಷಿ ಆಗುತ್ತೆ ಅಲ್ವಾ. ಅದೇ ರೀತಿ ನನ್ನ ವಿಚಾರ ಕೂಡ ಆಗಿತ್ತು. ಸೊ ನಾನು ವ್ಲಾಗ್ಸ್ನ ಶುರು ಮಾಡಿದೆ, 21 ಡೇಸ್ ಚಾಲೆಂಜ್ನ ಶುರು ಮಾಡಿದಾಗ ಅಪ್ ಟು 9 ಡೇಸ್ವರೆಗೂ ವೀಡಿಯೋಸ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡಿದೆ. ಅದಾಗಿದ ನಂತರ ನನಗೂ ಕೂಡ ಯಾಕೋ ವ್ಯೂಸ್ ಸಡನ್ಲಿ ಕಡಿಮೆ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು, ಬಟ್ ಸಡನ್ಲಿ ನೋಡಿದರೆ ಅದು 3, 4, 5 ಈ ರೀತಿ ವ್ಯೂಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದನ್ನ ನೋಡ್ತಾ ನೋಡ್ತಾ ನನಗೆ ಹೇಗೆ ಅನಿಸ್ತಿತ್ತು ಅಂದರೆ 21 ಡೇಸ್ ಚಾಲೆಂಜ್ ಮಾಡೋದೇ ಬೇಡಪ್ಪ, ವ್ಯೂಸೇ ಬರಲ್ಲ ಅಂತ ಹೇಳಿ ಆ ವ್ಯೂಸ್ಗೋಸ್ಕರ ನಾನು ಡಿಮೋಟಿವೇಟ್ ಆಗೋ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ಸರಿ ವೀಡಿಯೋ ಏನು ಮಾಡೋದು ಬೇಡ, ನಾನು ಚಾಲೆಂಜಸ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ನನ್ನ ಹೆಲ್ತ್ ಹಾಗೆ ವೆಲ್ತ್ ಎರಡೂ ಕೂಡ ಚೇಂಜಸ್ ಆಗುತ್ತೆ ಅಲ್ವಾ. ಸೊ ಲಾಸ್ಟಲ್ಲಿ ಏನಾದ್ರು ಒಂದು ವ್ಲಾಗ್ ಮಾಡಿ ವಿಷಯನ ಶೇರ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ವ್ಲಾಗ್ಸ್ನ ಸ್ಟಾಪ್ ಮಾಡಿದೆ ಅಷ್ಟೇ. ಸೊ I hope ಈ ಒಂದು ವಿಚಾರ ತಮ್ಮೆಲ್ಲರಿಗೂ ಅರ್ಥ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಆದಷ್ಟು ಇನ್ಮೇಲೆ ವ್ಲಾಗ್ಸ್ಗಳಲ್ಲೇ ನನ್ನ ಒಂದು 21 ಡೇಸ್ ಚಾಲೆಂಜ್ ಬಗ್ಗೆ ಅಪ್ಡೇಟನ್ನು ಅವಾಗವಾಗ ಮಧ್ಯದಲ್ಲಿ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ನೋಡೋರ್ಗೂ ಬೋರ್ ಆಗಲ್ಲ. ಹಾಗೆ ಯಾರಾದರೂ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋರಿದ್ದರೆ ನನಗೆ ಕಮೆಂಟಲ್ಲಿ ಶೇರ್ ಮಾಡ್ಬೋದು, ಅಥವಾ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಂದು ನನಗೆ ಪಿನ್ ಮಾಡಿದರೆ, ಮೀನ್ಸ್ ಮೆಸೇಜ್ ಮಾಡಿದರೆ ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಹಾಗೆ ನೀವು ಕೂಡ ನನ್ನ ಜೊತೆ ಕಂಬೈಂಡಾಗಿ 21 ಡೇಸ್ ಚಾಲೆಂಜನ್ನು ಕೂಡ ಟಾಸ್ಕನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಅದನ್ನು ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತೀನಿ 21 ಡೇಸ್ ಕಂಪ್ಲೀಟ್ ಆದಮೇಲೆ. ಅದ್ರ ಬಗ್ಗೆ ಕೂಡ ಖಂಡಿತದ ನಿಮಗೆ ಅಪ್ಡೇಟ್ನ ಕೊಡ್ತೀನಿ, ಓಕೆನಾ. ಸೊ ಇವತ್ತು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಅದು ಕ್ಯಾಬೇಜ್ ಪಲ್ಯ. ನಮಗೆ ಟೈಮ್ ಇಲ್ಲ ಅಂದ್ರೂ ಕೂಡ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಾಗ್ಬೋದು ಅಥವಾ ನೈಟ್ ಡಿನ್ನರ್ಗಾಗ್ಬೋದು. ಇದು ಬಂದು ಚಪಾತಿ ಜೊತೆ ಹಾಗೆ ಅನ್ನದ ಜೊತೆ ಎಲ್ಲ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇದಕ್ಕೋಸ್ಕರ ನಾನು ಮಾಡಲಿಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆಯೇ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ನಂತರ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಚಿಕ್ಕದಾಗಿ. ನಂತರ ಅದಕ್ಕೆ ಒಂದು ಮೀಡಿಯಮ್ ಸೈಜು ಕ್ಯಾಬೇಜ್ನ ತೊಗೊಂಡಿದ್ದೆ, ಅಂದರೆ ಸ್ವಲ್ಪ ಚಿಕ್ಕದು ಅಂತಲೇ ಹೇಳ್ಬೋದು ಸೈಜು. ಅದನ್ನು ನಾನಿಲ್ಲಿ ಚಿಕ್ಕ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿದಾಗ ಬೇಯಲಿಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿದರೆ. ಸೊ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಅರಿಶಿನ ಪುಡಿ ಹಾಕಿಬಿಟ್ಟು ಇವಾಗ ಇದನ್ನು ನೀರು ಹಾಕ್ತೇನೆ. ಫಸ್ಟು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ತೀನಿ. ಸೊ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಾದ ನಂತರ ಇದು ಬೇಕೋ ಬೇಕಲ್ವ, ಅದಕ್ಕೋಸ್ಕರ ಒಂದು ಅರ್ಧ ಭಾಗದಷ್ಟು ಈ ಕೋಸು ಮೀನ್ಸ್ ಕ್ಯಾಬೇಜ್ ಎಲ್ಲನೂ ಕೂಡ ಮುಳುಗಬೇಕು ಅಷ್ಟು ನೀರು ಹಾಕಿ, ಮೀನ್ಸ್ ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಅಷ್ಟು ನೀರನ್ನು ಹಾಕಿಬಿಟ್ಟು ನೀವು ಇದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕಾಗುತ್ತೆ. ಇದಕ್ಕೇನು ತುಂಬ ಟೈಮ್ ಬೇಕಪ್ಪ ಬೇಯಲಿಕ್ಕೆ ಅನ್ನೋ ಥರ ಇಲ್ಲ, ತುಂಬಾ ಬೇಗನೆ ಬೆನ್ಕೊಂಡ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಅದನ್ನ ಒಂದು 5 ನಿಮಿಷದಲ್ಲೇ ಬೇಯಿಸ್ಕೊಂಡೆ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮೀನ್ಸ್ ಕಾಯಿ ಹಾಕಿದ ಮೇಲೆ ಮತ್ತೆ ಒಂದು 2ರಿಂದ 3 ನಿಮಿಷ ಹಾಗೆಯೇ ಬೇಯಿಸ್ಕೊಂಡಿದ್ದೀನಿ ಅದನ್ನು. ಸೊ ಇಷ್ಟು ಮಾಡಿದರೆ ತುಂಬಾ ಸಿಂಪಲ್ ಆಗಿರುವಂತಹ ಕ್ಯಾಬೇಜ್ ಪಲ್ಯ ರೆಡಿಯಾಗೋಯಿತು. ಚಪಾತಿಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಹಾಗೆ ನಾನು ಚಪಾತಿ ಮಾಡೋಣ ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ಸಬ್ಸಿಗೆ ಸೊಪ್ಪಿತ್ತು ಮನೇಲಿ. ಸೊ ಹಾಗಾಗಿ ಸ್ವಲ್ಪ ಪರೋಟನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನಿಲ್ಲ, ತುಂಬಾ ಸಿಂಪಲ್ಲು. ಗೋಧಿ ಹಿಟ್ಟಿಗೆ ನೀವು ಸ್ವಲ್ಪ ಮೀನ್ಸ್ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಗೆ ಖಾರದ ಪುಡಿ ಎರಡೂ ಹಾಕಿದ್ದೀನಿ. ನೀವು ಬೇಡ ಅಂತಂದರೆ ಯಾವ್ದಾದ್ರು ಒಂದನ್ನು ಹಾಕೋಬೋದು. ಸೊ ಹಾಕ್ಕೊಂಡು ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ವಾಶ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀವು ಚಪಾತಿನ ಯಾವ ಅದಕ್ಕೆ ಕಲಿಸ್ಕೊಳ್ತೀರೋ ನೋಡಿ, ಅದಕ್ಕಿಂತ ಸ್ವಲ್ಪ ತೆಳುವಾಗಿರಲಿ. ಸೊ ಅಷ್ಟು ಅದಕ್ಕೆ ನೀವು ಇದನ್ನ ಕಲಿಸ್ಕೊಂಡು ಒಂದು 10 ನಿಮಿಷ ನೆನೆದ ಮೇಲೆ ಸೇಮ್ ಚಪಾತಿನ ಯಾವ ರೀತಿ ನೀವು ಒಸಿತೀರೋ ಅದೇ ಥರ ಮಾಡಿಬಿಟ್ಟು ನೀವು ಎಣ್ಣೆ ಸ್ವಲ್ಪ ಹಚ್ಬಿಟ್ಟು, ಎಣ್ಣೆ ಅಥವಾ ಬೆಣ್ಣೆ ನಿಮ್ಗೆ ಏನು ಕಂಫರ್ಟಬಲ್ ಇರುತ್ತೆ ಅದನ್ನು ಹಾಕಿ ಬೇಯಿಸ್ಕೊಂಡ್ರೆ ಪರೋಟ ರೆಡಿ ಆಗಿಬಿಡುತ್ತೆ. ತುಂಬಾ ಸಿಂಪಲ್ ಆಗಿರುತ್ತೆ, ಹಾಗೆ ತುಂಬ ಟೇಸ್ಟಿ ಆ್ಯಂಡ್ ಹೆಲ್ತಿ ಕೂಡ. ಖಂಡಿತ ಟ್ರೈ ಮಾಡ್ಬೋದು. ನೋಡ್ತಿದ್ದೀರಲ್ವ, ಈ ಒಂದು ಕನ್ಸಿಸ್ಟೆನ್ಸಿಲಿತ್ತು. ಇನ್ನು 10 ನಿಮಿಷ ಆದಮೇಲೆ ನಾನು ಚಪಾತಿ ಥರ ಬೇಯಿಸಿದ್ದೀನಿ ಅಷ್ಟೇ. ತುಂಬಾ ಸಿಂಪಲ್ಲಾಗಿ ನನ್ನ ಡಿನ್ನರ್ ರೆಡಿಯಾಗಿದೆ. ನೋಡ್ತಿದ್ದೀರಲ್ವ, 2 ಪರೋಟ, ಕ್ಯಾಬೇಜ್ ಪಲ್ಯ, ಹಾಗೆ ಸ್ಟೀಮ್ ಮಾಡಿರುವಂತಹ ಬೀಟ್ರೋಟ್, ನಂತರ 1 ಕಪ್ಪಷ್ಟು ಮಜ್ಜಿಗೆ, ಇದಿಷ್ಟು ಕೂಡ ನನ್ನ ಡಿನ್ನರ್ ಆಗಿತ್ತು. ಸೊ ನಿಮ್ಮ ಡೇ ಹೇಗಿತ್ತು ಏನು, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching. Take care. Bye. I love you all.